ಆದರೆ ಆ ವಿಚಾರ ಬೇರೆ.
ಬಟ್ ಈ ಥರ ಸಮಸ್ಯೆ ಆಗ್ತಿದೆ ಅನ್ನೋದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಇತ್ತಾ ಸರ್?
ಆದರೆ ಅವ್ರ ಮನೆಯಲ್ಲಿ
ಈ ಥರ ಫ್ಯಾಮಿಲಿಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಆ ಥರ ಯಾವುದು ಕಂಪ್ಲೇಂಟು ಆಗಿಲ್ಲ ಅನ್ಸುತ್ತೆ. ಅವರು ವೈಫ್ ಆ ಥರ ಕಂಪ್ಲೇಂಟು ಏನು ಲಾಡ್ಜ್ ಮಾಡಿರಲಿಲ್ಲ.
ಇಲ್ಲ, ಸಣ್ಣ ಪುಟ್ಟ ವಿಚಾರಗಳು ನಾನು ಯಾವುದಕ್ಕಾದ್ರೂ ಸಣ್ಣ ಪುಟ್ಟ ಅದಕ್ಕೆ ಇದಕ್ಕೆ ಯಾವ್ದಾದ್ರು ಸ್ಟೇಷನ್ಗಳಿಗೆ ಫೋನ್ ಮಾಡಿದಾಗ ಸಾರ್ವಜನಿಕರ ಪರವಾಗಿ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ಗಳು ಸಣ್ಣ ಪುಟ್ಟ ವಿಚಾರಗಳನ್ನ ಹೇಳ್ತಿದ್ರು.
ಹಾಂ
ಈಗೀಗ ಆಮೇಲೆ ಎಲ್ಲ ಸಣ್ಣ ಪುಟ್ಟ ವಿಚಾರಗಳು ಪೊಲೀಸ್ ಠಾಣೆಗಳಲ್ಲಿ ಅಧಿಕಾರಿಗಳಿರ್ತಕ್ಕಂಥವ್ರ ಮನೆಗಳಲ್ಲೆಲ್ಲ ಬರ್ತವೆ. ಅಂದರೆ ಅವ್ರು ವೈಯಕ್ತಿಕವಾಗಿ, ತೀರಾ ವೈಯಕ್ತಿಕವಾಗಿ ಅವರು ಹೇಳಲ್ಲ.
ಹಾಂ ಹಾಂ
ಸಣ್ಣ ಪುಟ್ಟ ಅವ್ರ ಮನೆ ಹತ್ರ ಏನಾದರೂ ಗಲಭೆ ಆದರೆ, ನ್ಯೂಸೆನ್ಸ್ ಆದರೆ, ಮತ್ತು ಅಕ್ಕಪಕ್ಕದವ್ರದಿಂದ ಏನಾದರೂ ತೊಂದರೆ ಆದರೆ, ರಾತ್ರಿ ಲೇಟ್ ನೈಟಲ್ಲಿ ಏನಾದರೂ ತೊಂದರೆ ಕೊಡ್ತಾ ಇದ್ದಾಗ ಹಿರಿಯ ಅಧಿಕಾರಿಗಳು ನಮಗೆ ಫೋನ್ ಮಾಡ್ತಾರೆ, ಅದನ್ನು ನಾವು ಬಗೆಹರಿಸ್ಕೊಡ್ತೀವಿ.
ಹ್ಞೂ
ಅದು ನಮ್ಮ ಕೆಲಸನೂ ಸಹ, ಅದನ್ನು ಮಾಡ್ತಾ ಇರ್ತೀವಿ.
ಹ್ಞೂ
ಆದರೆ ತೀರಾ ವೈಯಕ್ತಿಕ ವಿಚಾರಗಳೂ ಸಹ ಈಗಾಗಲೇ ಅಲ್ಲಿರುವಂಥ ಠಾಣೆಗಳಿಗೆ ಈಗಾಗಲೇ ಸುಮಾರು ಇವ್ರು ಹೋಗಿ ಅಟೆಂಡ್ ಮಾಡಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ಅವರು ಇವರು ವೈಯಕ್ತಿಕವಾಗಿ ಗಲಾಟೆ ಮಾಡ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಆ ಠಾಣೆ ಪೊಲೀಸ್ನವ್ರು, ಯಾಕೆಂದರೆ ಇದನ್ನು ನಾವು ವೈಭವೀಕರಿಸಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಅವ್ರು ಭಾಳ ಅತ್ಯಂತ ಎತ್ತರದ ಅಧಿಕಾರಿಯಾಗಿದ್ದಂಥವ್ರು, ಅದನ್ನು ನಾವು ಗೌಪ್ಯವಾಗಿ ಇಡೋದಕ್ಕೆ ಪ್ರಯತ್ನ ಪಡ್ತೀವಿ.
ಹ್ಞೂ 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 ಹೌದು ಹೌದು.
ಅದು ನಮ್ಮ ಧರ್ಮನೂ ಸಹ.
ಹ್ಞೂ ಹ್ಞೂ
ಅವರ ವಿಚಾರವನ್ನು ಮತ್ತು ಅವ್ರ ವೈಯಕ್ತಿಕ ವಿಚಾರವನ್ನು ರಸ್ತೆಗೆ ಎಳಿತಕ್ಕಂಥದ್ದು, ಅದನ್ನು ಬೇರೆಯವ್ರಿಗೆ ತಿಳಿಸ್ತಕ್ಕಂಥ ಮಾಡುವಂಥ ಕೆಲಸನೂ ಸಹ ಪೊಲೀಸ್ ಅಧಿಕಾರಿಗಳು ಖಂಡಿತವಾಗ್ಲೂ ಯಾರೇ ಆದರೂ ಮಾಡೋದಿಲ್ಲ.
ಅಲ್ಲ ಹೌದು, ಅದೇ ಕುಟುಂಬದ ಜಗಳ ಕಿರಿಕಿರಿ ಈಗ ನಾಲ್ಕು ಗೋಡೆ ಮಧ್ಯೆ ಇದ್ರೆ ಯಾರಿಗೂ ಗೊತ್ತಾಗಲ್ಲ, ಹೌದು.
ಅದು ಮಾಡಲು
ಆದರೆ DGP ಅವರ ಪತ್ನಿ ಏನಿದ್ದಾರೆ ಅವರು ಅವರ ಫ್ಯಾಮಿಲಿ ವಾಟ್ಸಪ್ ಗ್ರೂಪಲ್ಲೂ ಹಾಕಿದ್ರಂತೆ, ನನಗೆ ತುಂಬ ಕಿರಿಕಿರಿ ಆಗ್ತಾ ಇದೆ ಪತಿಯಿಂದ, ನಾನು ಸುಮ್ಮನೆ ಬಿಡೋದಿಲ್ಲ, ಈ ಥರದ ಮೆಸೇಜ್ಗಳನ್ನು ವಾಟ್ಸಪ್ ಗ್ರೂಪಲ್ಲೇ ಹಾಕಿದ್ರಂತೆ, ಫ್ಯಾಮಿಲಿ ಗ್ರೂಪಲ್ಲಿ. ಯಾವಾಗಿಂತ ವಿಷಯ ಹೊರಗಡೆ ಬರುತ್ತೋ ಅದು ಒಂದಕ್ಕೆ ನಾಲ್ಕಾಗತ್ತೆ. ತೀರಾ ಕೊಲೆ ತನಕ ಹೋಗಿ ಹತ್ಯೆನೇ ಆಗೋಗಿದೆ.
ಅದೇನೆ ನೋಡಿ, ಅದು ಶಾಕ್. ಅದು ನಿಜವಾಗ್ಲೂ ಆ ಒಂದು ಮಟ್ಟಕ್ಕೆ ಅತಿರೇಕವಾಗಿ ಹೋಗಿ ಅವ್ರನ್ನ ಕೊಂದಾಕಬೇಕು ಅನ್ನುವಂಥ ಮನಸ್ಥಿತಿ ಬದಲಾವಣೆ ಆಗಿದೆಯಲ್ಲ, ಅದು ತಪ್ಪು.
ಹ್ಮ್ ಹ್ಮ್ ಹೌದು.
ಅದು ಯಾರೇ ಆಗಿರಲಿ ಮಾಡಿರುವಂಥದ್ದು. ಅದು DG ಆಗಿದ್ದಂಥ, DG ಸಾಹೇಬ್ರಾಗಿದ್ದಂಥ ಅತ್ಯಂತ ಎತ್ತರದಲ್ಲಿ ಅವರು ರಿಟೈರ್ಡ್ ಆದಂಥ ಒಬ್ಬರು ಅವ್ರಿಗೆ ಈ ಥರದೊಂದು ಆಘಾತ ಆಗಿ ಅವ್ರು ಕೊಲೆ ಆಗ್ಬಿಡ್ತಾರೆ ಅಂದಾಗ ಅದು ಸಮಾಜಕ್ಕೆ ಒಂದು ಎಕ್ಸಾಂಪಲ್ ಸೆಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್
ಖಂಡಿತವಾಗ್ಲೂ ಯಾವ ಕಾರಣಕ್ಕೂ ನಾವು ಅವ್ರನ್ನೆಲ್ಲ ಭಾಳ, ಅವರೆಲ್ಲ ಭಾಳ ಉನ್ನತ ದರ್ಜೆನಲ್ಲಿದ್ದು ರಿಟೈರ್ಡ್ ಆದಂಥವರು, ನಾವು ಭಾಳ ಅತ್ಯಂತ ಹೆಚ್ಚಿನ ಗೌರವಗಳು ಕೊಡ್ತೀವಿ ನಾವು ಅವ್ರಿಗೆ. ನಾವು ಅವ್ರು ಸಿಕ್ಕಿದಾಗಲೇ ಆಗಲಿ, ಅವ್ರನ್ನ ಮಾತಾಡಿಸದೇ ಆಗಲಿ, ನಾವು ಯಾರೇ ಹಿರಿಯ ಅಧಿಕಾರಿಗಳಿಗೆ ಕೊಡ್ತಕ್ಕಂಥ ಗೌರವಗಳಿಗೆ ಬೆಲೆನೇ ಇಲ್ಲ, ಅಷ್ಟೊಂದು ನಾವು ಅವ್ರಿಗೆ ಬೆಲೆಗಳನ್ನ ಕೊಡ್ತೀವಿ.
ಹ್ಮ್ ಹ್ಮ್
ಯಾಕೆಂದರೆ ನಮ್ಮದು ಶಿಸ್ತಿನ ಇಲಾಖೆ, ಈವನ್ ರಿಟೈರ್ಡ್ ಆದ್ರೂ ಸಹ ನಾವು ಪೊಲೀಸ್ ಅಧಿಕಾರಿಗಳ ಥರನೇ ಯಾರೇ ಅಧಿಕಾರಿಗಳನ್ನ ನೋಡುವಂಥದ್ದು, ಯಾರೇ ಅಧಿಕಾರಿಗಳನ್ನ ಮಾತಾಡ್ಸ್ತಕ್ಕಂಥದ್ದು, ಅವ್ರ ಒಡನಾಟಗಳನ್ನೂ ಹಾಗೆ ಇಟ್ಕೋತೀವಿ ನಾವು.
ಹ್ಮ್ ಹೌದು.
ಯಾವ ಕಾರಣಕ್ಕೂ ರಿಟೈರ್ ಆಗ್ಬಿಟ್ರು ಬಿಡೋ ಇನ್ನೇನಿಲ್ಲ ಪ್ರಯತ್ನ, ಇದು ಪ್ರಯೋಜನ ಇಲ್ಲ, ಯಾವ ಕಾರಣಕ್ಕೂ ಆ ಥರ ಮಾಡಲ್ಲ ನಾವು.
ಅಲ್ಲ ಉಮೇಶ್ ಸರ್, ನೀವು ಪೊಲೀಸರು ಹೇಗಿರ್ತೀರಿ ಅಂತ ಅಂದ್ರೆ ನೀವು ತುಂಬಾ ಶಾರ್ಪ್ ಇರ್ತೀರಿ ಉಮೇಶ್ ಸರ್. ನೀವು ಪೊಲೀಸರು ತುಂಬಾ ಶಾರ್ಪ್ ಇರ್ತೀರಿ, ಒಬ್ರು ಮುಖ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಏನಿರ್ಬೋದು ಏನ್ ಕತೆ ಅಂತ. ಯಾವುದೇ ಕೇಸಲ್ಲಿ ಯಾರನ್ನೇ ಅರೆಸ್ಟ್ ಮಾಡಿದ್ರು ಒಂದು ಕ್ಲಾರಿಟಿ ಇರುತ್ತೆ ನಿಮಗೆ, ಏನಾಗಿರ್ಬೋದು, ಮಾಡಿರ್ಬೋದಾ ಈ ವ್ಯಕ್ತಿ ಇಲ್ವಾ ಅಂತ. ಬಟ್ ಕುಟುಂಬದ ಜನರನ್ನೇ, ಮನೆ ಒಳಗಡೆ ಇದ್ದವರನ್ನೇ ಜಡ್ಜ್ ಮಾಡೋದಕ್ಕಾಗ್ಲಿಲ್ಲ ಅಂತ ಅನ್ಸುತ್ತಾ ಈ ಎಲ್ಲ ಡೆವಲಪ್ಮೆಂಟ್ ನೋಡಿದ್ರೆ ಓಂ ಪ್ರಕಾಶ್ ಸರ್ಗೆ?
ಏನಾಗುತ್ತೆ, ಇಷ್ಟೊಂದು ಅತಿರೇಕಕ್ಕೆ ಹೋಗ್ತಾರೆ ಒಂದು ಮನೇಲಿರ್ತಕ್ಕಂಥ ಹೆಣ್ಮಕ್ಳುಗಳು.
ಹೌದು
ಒಬ್ಬರು ಅವ್ರನ್ನ ಇವ್ರನ್ನೇ ಗಂಡನ್ನೇ ಕೊಲೆ ಮಾಡಿಬಿಡ್ತಾರೆ ಅನ್ನೋ ಮಟ್ಟಕ್ಕೆ ಸಾಮಾನ್ಯವಾಗಿ ಪೊಲೀಸರುಗಳು ಯೋಚನೆ ಮಾಡೋದಿಲ್ಲ. ಗಂಡ ಏನಾದರೂ ಹೆಂಡ್ತಿನ ಕೊಲೆಗಿಲೆ ಮಾಡಿಬಿಟ್ಟನಪ್ಪ, ಒಂದು ಸ್ವಲ್ಪ ತಲೆ ಕೆಟ್ಟಿದೆ ಮನುಷ್ಯ, ಇದೆಲ್ಲ ಈ ಥರ ಯೋಚನೆ ನಾವು ಉಲ್ಟಾ ಯೋಚನೆ ಮಾಡ್ತಾ ಇರ್ತೀವಿ.
ಹೌದು. ಹ್ಮ್ ಹ್ಮ್
ಯಾಕೆ ಅಂತಂದರೆ ಇವರು ಬಲಾಢ್ಯರಿರ್ತಾರೆ, ಶಕ್ತಿವಂತರಿರ್ತಾರೆ, ನಾಳೆ ಇನ್ನೇನಾರ ಮಾಡಿ ಯಾರನ್ನೋ ಕರ್ಸ್ಗಿರ್ಸ್ಬಿಟ್ಟು ಒಡಸ್ಗಿಡ್ಸ್ಬಿಡ್ತಾರಪ್ಪ ಅನ್ನುವಂಥದ್ದು ನಾವು ಉಲ್ಟಾ ಯೋಚನೆ ಮಾಡ್ತಾ ಇರುವಂಥ ಪರಿಸ್ಥಿತಿ ಜಾಸ್ತಿ ಇರುತ್ತೆ. ಈ ಥರ ನಾವು ಪರಿಸ್ಥಿತಿನೆಲ್ಲ ಯೋಚನೆ ಮಾಡೋದಿಲ್ಲ. ಹೆಣ್ಮಕ್ಳುಗಳಿಗೆ ಹೊಡೆದು ಬಿಡ್ತಾರೆ, ಹೆಣ್ಮಕ್ಳೇ ಇವ್ರನ್ನ ಸೇರಿಕೊಂಡು ಹೆಣ್ಮಗಳೇ ಕೊಂದುಬಿಡ್ತಾರೆ ಎನ್ನುವಂಥದ್ದನ್ನ ನಾವು ತಲೆನಲ್ಲೂ ತಗೊಳ್ಳಲ್ಲ ಸಾಮಾನ್ಯವಾಗಿ. ನಾವು ಅದು ನಮ್ಮ ತಲೆಯಲ್ಲಿ ಯೋಚನೆಗೂ ಬರೋದಿಲ್ಲ ಈ ವಿಚಾರ.
ಹ್ಮ್ ಹ್ಮ್ ಹ್ಮ್
ನಾವು ಪ್ರೊಟೆಕ್ಟ್ ಮಾಡ್ಕೊಳ್ಳುವಂಥದ್ದೇ ಇವ್ರನ್ನ, ಹೆಣ್ಮಕ್ಳನ್ನ. ಏನಪ್ಪ ಮಾಡ್ಬಿಡ್ತಾನೆ, ಏನಾದರೂ ಮಾಡ್ಬಿಡ್ಬೋದಾ, ಏನಾದರೂ ಈ ಅಮ್ಮನಿಗೆ ಸ್ವಲ್ಪ ಸಿಜ್ರೋಫೇನಿಯಾ ಇದೆ, ಇವ್ರೇನಾದ್ರೂ ತೀರ್ಮಾನ ಮಾಡ್ಕೊಬಿಡ್ತಾರ, ಅದಕ್ಕೆ ಏನಾದರೂ ಹೆಚ್ಚು ಕಡಿಮೆ ಮಾಡಿಬಿಟ್ಟು ಏನಾದರೂ ಇದು ಮಾಡಿಬಿಡ್ತಾರ, ಹೆಣ್ಮಕ್ಳುಗಳು ತೊಂದರೆ ಮಾಡಿಬಿಡ್ತಾರ ಅಂತ ನಾವು ಇರುವಂಥ ಗಂಡಸರ ಬಗ್ಗೆನೇ ನಾವು ಜಾಸ್ತಿ ಅನುಮಾನಗಳನ್ನ ಪಡ್ತಕ್ಕಂಥದ್ದು ಜಾಸ್ತಿ ಇರುತ್ತೆ.
ಹ್ಮ್ ಹೌದು ಹೌದು. ಹ್ಮ್ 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 ಹೌದು ಹೌದು ಹೌದು. ಹ್ಮ್ ಹ್ಮ್
ಆ ಕಾರಣಕ್ಕೆ ಇದೆಲ್ಲೋ ಪೊಲೀಸರುಗಳು ಇದನ್ನು ತಡೆಗಟ್ಟಕ್ಕೆ ಸಾಧ್ಯ ಆಗ್ತಕ್ಕಂಥ ಆಗಲ್ಲ. ಯಾಕೆಂದರೆ ಇದು ಭಾಳ ಅತ್ಯಂತ ಭಾಳ ಮೇಲ್ಮಟ್ಟದ ಒಂದು ಜೀವನ ನಡೆಸ್ತಾ ಇರ್ತಕ್ಕಂಥ ಅಧಿಕಾರಿ ವರ್ಗದ ಒಂದು ಕೌಟುಂಬಿಕ ಕಲಹ ಆದ್ರಿಂದ ಯಾರೇ ಆಗಲಿ ಅದಕ್ಕೆ ಸಾಮಾನ್ಯವಾಗಿ ಅಷ್ಟೊಂದು ಸಂದೇಹ ಪಡ್ತಕ್ಕಂಥದ್ದು, ಆ ಮಟ್ಟಕ್ಕೆ ಅವ್ರ ಮೇಲೆ ಸಂಶಯ ಪಡ್ತಕ್ಕಂಥದ್ದು ಸಾಮಾನ್ಯವಾಗಿ ಬರುವುದಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ಹಾಗೇನಾದ್ರು ಸಣ್ಣ ಪುಟ್ಟ ಆದಾಗ ಈ ಒಂದು ಬಾಗಿಲು ಒಳಗಡೆಗೂ ಹೋಗೋದಿಲ್ಲ ನಮ್ಮ ಪೊಲೀಸ್ ಅಧಿಕಾರಿಗಳು. ಆಚೆ ನಿಂತ್ಕೊಂಡೇ ಏನೋ ಬಂದಿದ್ದೀವಿ ನಾವು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಪಡಿಸೋದಕ್ಕೆ ಹೇಳ್ಬಿಟ್ಟು ಬಂದ್ಬಿಡ್ತಾರೆ.
ಓಕೆ. ಹ್ಮ್ ಹ್ಮ್ ಹೌದು.
ಯಾಕೆಂದರೆ ನಮ್ಮ ಶಿಸ್ತಿನ ಇಲಾಖೆ, ಅವ್ರು ರಿಟೈರ್ಡ್ ಆಗಿದ್ದಾರೆ ಅಂದರೆ ಅವ್ರು.
ಬಟ್ ಇದು ಈ ಡೆವಲಪ್ಮೆಂಟ್ ಇದೆಯಲ್ಲ, ಇದು ಶಾಕಿಂಗ್. ಎಷ್ಟೋ ಪ್ರಕರಣಗಳನ್ನ ನೀವು ನೋಡಿರ್ಬೋದು, ಅದನ್ನ ಸಾಲ್ವ್ ಮಾಡಿರ್ಬೋದು, ಬಟ್ ಈ ಇನ್ಸಿಡೆಂಟ್ ಇದೆಯಲ್ಲ, ಇದು ಎಲ್ರಿಗೂ ಕೂಡ ದೊಡ್ಡ ಶಾಕ್ ಕೊಟ್ಟಂತ incident. Thank you so much sir, Asianet Suvarna News ಜೊತೆ ಮಾತಾಡಿದ್ದಕ್ಕೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.